ಹಾಯ್ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತು ಒಂದು ಹೊಸ snacks recipe ಶೇರ್ ಮಾಡ್ಕೊಳತ್ತೀನಿ ನಿಮ್ಮ ಜೊತೆಗೆ. ಏನಪ್ಪ ಅಂದರೆ ಕಾಂದಾ ಬಜ್ಜಿ, ಗೋಲ್ ಬಜ್ಜಿ ಅಂತ ಕರಿತೀವಲ್ರಿ ಅವು. ಅದನ್ನ ಹೆಂಗೆ ಮಾಡೋದಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ನೋಡ್ತಿರ್ಬೋದು ಹೊರಗಡೆ ಎಷ್ಟು ಕ್ರಿಸ್ಪಿಯಾಗಿ ಬಂದವು, ಒಳಗಡೆ ಎಷ್ಟು ಸಾಫ್ಟಾಗಿ ಬಂದವು, ಅಷ್ಟು ಪರ್ಫೆಕ್ಟಾಗಿ ಫ್ರೈ ಆಗ್ಯಾವ್ರಿ. ಒಳಗಡೆ ಹಿಟ್ಟು ಹಸಿ ಹಸಿ ಒಂಚೂರು ಉಳಿಯೋದಿಲ್ಲ. ಕೆಲವೊಂದು ಟಿಪ್ಸ್ ಮೂಲಕ ನಿಮ್ಗೆ ಪರ್ಫೆಕ್ಟ್ ಆಗಿರುವಂಥ ಈ ಥರ ಬಜ್ಜಿ ಮಾಡೋದು ಹೇಳ್ಕೊಡ್ತೀನಿ. ಬರೀ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ಸಣ್ಣ ಬೌಲ್ ತೊಗೊಂಡೇನಿ ರೀ. ನಾನು ಸ್ವಲ್ಪ ಮಾಡಾಕತ್ತೀನಿ, ಒಂದು 3 ಜನಕ್ಕೆ ಆಗೋಷ್ಟು ಸಂಜೆ ಸ್ನ್ಯಾಕ್ಸಿಗೆ ಟೀ ಜೊತೆಗೆ. ನಾನು ಅಳತೆ ಪ್ರಮಾಣ ಏನು ತೊಗೊಂಡಿಲ್ಲ, ಜಸ್ಟ್ ಒಂದು ಅಳತೆ ಒಳಗೆ ಹೇಳ್ಬೇಕಂದ್ರೆ 1.5 ಕಪ್ ಸಣ್ಣ ಬೌಲ್ ಇರುತ್ತಲ್ಲ, ಸಕ್ಕರೆ ಅದನ್ನೆಲ್ಲ ಅಳತೆ ಮಾಡ್ತೀವಲ್ಲ, ಅದರಲ್ಲಿ 1.5 ಕಪ್ನಷ್ಟು ಹಿಟ್ಟು ತೊಗೊಂಡಿನಿ ಅಷ್ಟೇ, ಕಡಲೆ ಹಿಟ್ಟು. ಅದಕ್ಕೆ ಸ್ವಲ್ಪ ಸೋಡಾ ಪುಡಿ ಹಾಕೋತೀನಿ ರೀ. ಸೋಡಾ ಪುಡಿ ಪೂರ್ತಿ ಜಾಸ್ತಿನ ಹಾಕ್ಬೇಡ್ರಿ, ಸಾಫ್ಟಾಗಿ ಮೆದುವಾಗಿ ಬರಲಿ ಅಂತೇಳಿ ಮೀಡಿಯಮ್ ಹಾಕ್ರಿ. ಇಲ್ಲಾಂದ್ರೆ ಅದು ಒಳಗಡೆ ರೆಡ್ಡಿಶ್ ಬಂದು ಒಂಥರ ಟೇಸ್ಟ್ ಚೇಂಜ್ ಆಗ್ಬಿಡ್ತೈತಿ. ನೋಡಿಕೊಂಡು ಒಂದು ಹಿಟ್ಟು ಎಷ್ಟು ತೊಗೊಂಡಿರ್ತೀರೋ ಅದ್ರ ತಕ್ಕನಾಗೆ ಸ್ವಲ್ಪ 1.5 ಸ್ಪೂನ್, ಸಣ್ಣ ಸ್ಪೂನ್ ಇರ್ತಾವಲ್ಲ, ಚಿಟಿಕೆ ಅಂತೀವಲ್ಲ, ಆ ಥರ ಹಾಕ್ಕೊಳ್ರಿ. ಹಾಕ್ಕೊಂಡು ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ಫಸ್ಟಿಗೆ ಡ್ರೈ ಆಗಿ ಮಿಕ್ಸ್ ಮಾಡಬೇಕು. ಏನದು ಕಡಲೆ ಹಿಟ್ಟಿನೊಳಗೆ. ಕಡಲೆ ಹಿಟ್ಟು ಅಂಗಡಿ ತಂದಿದ್ದಾದ್ರೆ ಸ್ವಲ್ಪ ಬೇರೆ ಬರುತ್ತೆ ಟೇಸ್ಟ್ ಬಜ್ಜಿ. ಈಗ ಮನೆಯೊಳಗೆ ಬೇಳೆನ ಏನು ಮಿಲ್ಲಿಗೆ ಹಾಕಿಸಿ ಹಿಟ್ಟು ಮಾಡ್ಕೊಂಬಂದಿರ್ತೀವಲ್ಲ, ಅದು ಆದರೆ ಸಖತ್ತಾಗಿ ಬರ್ತವೆ, ಟೇಸ್ಟ ಭಾರಿ ಇರ್ತೈತೆ ಇದು ಬಜ್ಜಿ. ಅಂಗಡಿ ಹಿಟ್ಟಿನಕ್ಕೂ ಮನೆ ಹಿಟ್ಟಿನಕ್ಕೂ ಯಾವುದೇ ಆಯ್ತು ಅಡುಗೆ ಚೇಂಜ್ ಇರ್ತೈತೆ ಟೇಸ್ಟು. ಈಗ ನೋಡಿರಿ, ಸ್ವಲ್ಪ ಅಜ್ವಾನ್ ಕಾಳು, ಓಮ್ ಕಾಳು ಅಂತೀವಲ್ಲ ರೀ, ಅವನ್ನ ಈ ಥರ ಕೈಯಿಂದ ತಿಕ್ಕಿ ಹಾಕ್ಕೊಳಕತ್ತೀನಿ. ಇದನ್ನ ಹಾಕೋದ್ರಿಂದ ಈ ಥರ ಗ್ಯಾಸ್ಟ್ರಿಕ್ ಆಯಿತು ಅದೇನೂ ಆಗೋದಿಲ್ಲ. ಕೆಲವು ಜನಕ್ಕೆ ಏನದು ಕಡಲೆ ಹಿಟ್ಟಿಂದು ಯಾವುದೇ ಆಹಾರ ತಿಂದರೂ ಗ್ಯಾಸ್ಟ್ರಿಕ್ ಆಕ್ಕಿರ್ತೈತಿ. ಅವು ಇದು ಓಮ್ ಕಾಳು, ಇದು ಅಜ್ವಾನ್ ಅಂತೀವಲ್ಲ, ಅದನ್ನ ಈ ಥರ ಹಾಕೋದ್ರಿಂದ ಆ ಥರ ಗ್ಯಾಸ್ಟ್ರಿಕ್ ಏನೂ ಆಗೋದಿಲ್ಲ, ಹೊಟ್ಟೆ ಉಬ್ಬರ ಅದೇನೂ ಆಗೋದಿಲ್ಲ ರೀ, ಡೈಜೆಷನ್ ಸರಳಾಗಿ ಆಗತ್ತೆ. ಹಾಗೆ ಆಮೇಲೆ ಇದು ಘಮ ಕೂಡ ಭಾರಿ ಚಲೋ ಇರ್ತೈತೆ ರೀ. ನಡು ನಡು ಒಂದೊಂದು ಬಾಯಿಗೆ ಸಿಗ್ತಿರ್ತೈತಿ, ಭಾಳ ಟೇಸ್ಟ್ ಇರುತ್ತೆ. ಜೊತೆಗೆ ಉಳ್ಳಾಗಡ್ಡಿನ ಈ ಥರ ತೆಳ್ಳಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಗೆ ಹೆಂಗಿದ್ರೆ ಹಂಗೆ ಹಾಕ್ಬೇಡ್ರಿ. ಕೈಲಿ ಈಗ ನಾ ತೋರಿಸಿನಲ್ಲ ಆ ಥರ ಪೂರ್ತಿ ಬಿಡಿಸಿ ಬಿಡಿಸಿ ಎಳೆ ಎಳೆ ಎಸಳು ಎಸಳು ಬಿಡಿಸಿ ಹಾಕ್ರಿ. ಜೊತೆಗೆ ಸಣ್ಣಗೆ ನೋಡ್ತಿರ್ಬೋದು ನೀವು, ವಿಡಿಯೋದಾಗ ತೋರ್ಸಾಕತ್ತೀನಿ, ಅಷ್ಟು ಸಣ್ಣಗೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ನಿಮ್ಗೆ ಟೇಸ್ಟ್ ತಕ್ಕಂಗೆ ಹಾಕೋರಿ. ಸ್ಪೈಸಿಯಾಗಿ ಬೇಕಂದ್ರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋರಿ. ಅಂದ್ರೆ ತಿನ್ನುವಾಗ ಖಾರ ಖಾರ ಸ್ಪೈಸಿಯಾಗಿ ಭಾಳ ಟೇಸ್ಟ್ ಅನ್ಸುತ್ತೆ ತಿನ್ನೋಕೆ. ನಾನು ನಮ್ಮ ಮನ್ಯಾಗ ಖಾರ ಜಾಸ್ತಿ ತಿನ್ನೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ಮೆಣ್ಸಿನ್ಕಾಯಿ. ಅದು ಸಣ್ಣ ಕಟ್ ಮಾಡಿ ಹಾಕೋರಿ, ದೊಡ್ಡದಾಗ್ಯಾರ ಅಷ್ಟು ತಿನ್ನೋಕೆ ಸರಿ ಅನ್ಸೋದಿಲ್ಲ.
ಇದಿಷ್ಟನ್ನು ಹಾಕಿ ಒಂದು ಸರಿ ಪೂರ್ತಿ ಮಿಕ್ಸ್ ಮಾಡಿರಿ. ಎಲ್ಲನೂ ಡ್ರೈ ಆಗಿ ಮಿಕ್ಸ್ ಮಾಡಿರಿ. ಹಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಒಮ್ಮೆಲೆ ನೀರು ಹಾಕೋಕೆ ಹೋಗ್ಬೇಡ್ರಿ, ಗಂಟು ಅದು ಹಾಕಿರ್ತೈತಿ, ಮತ್ತು ಅದನ್ನ ಬಿಡ್ಸೋದು ಮತ್ತೆ ಟೈಮ್ ತೊಗೋತೈತಿ. ಹಾಗೆ ಆಗ್ಬಾರ್ದಂದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಒಂದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಫುಲ್ ಗಟ್ಟಿ ಮಾಡಿಬಿಡ್ರಿ, ಫುಲ್ ನೀರು ಮಾಡಿಬಿಡ್ರಿ, ಆ ಥರ ಕಲಸಿಟ್ಕೋಬೇಕು. ಈ ಕಡೆಗೆ ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ. ಏನದು ಕಡಾಯಿ ನೋಡಿ ಎಷ್ಟು ಇದೈತಲ್ರಿ ಅನ್ನಕ್ಕೆ ಹೋಗ್ಬೇಡ್ರಿ, ಅದು ಈ ಥರ ಫ್ರೈ ಮಾಡೋಂಥ ಐಟಮ್ಸ್ ಮಾಡೋಕ್ಕಂತೇಳಿ ಮಾಡಿರೋ ಕಡಾಯಿ ಅದು. ಹಂಗಾಗಿ ಅದು ಒಂದಕ್ಕೆ ಯೂಸ್ ಮಾಡೋದ್ರಿಂದ ಅದು ಆ ಥರ ಎಲ್ಲ ಇರುತ್ತೆ. ಮತ್ತು ಕಮೆಂಟ್ ಹಾಕೋಕ್ಕೂ ಮುಂಚೆ ನಾನು ಹೇಳಿರ್ತೇನೆ. ಈಗ ನೋಡ್ತಿರ್ಬೋದು ನೀವು, ಹಿಟ್ಟು ಆ ಥರ ಆಗೈತೆ ನೋಡಿರಿ. ಸ್ವಲ್ಪ ಮೆದುವಾಗೆ ಮಾಡ್ಕೊರಿ. ಯಾವುದಾಯ್ತು ಪೂರಿ ಆಯಿತು, ಬಜ್ಜಿ ಆಯಿತು, ಯಾವುದಾಯ್ತು ಸ್ವಲ್ಪ ತೆಳುವಾಗೇ ಇರಬೇಕು. ಅಂದಾಗ ಅದು ಮೆದುವಾಗಿ ಸಾಫ್ಟಾಗಿ ಬರ್ತಾವೆ. ಫಸ್ಟಿಗೆ ನಾನು ಯಾವುದೇ ಆಯಿತು, ಯಾವುದೇ ಅಡುಗೆ ಮಾಡುವಾಗ ಫಸ್ಟಿಗೆ ಏನು ಹಾಕ್ತೀವಲ್ಲ ಅದು ಸುಮ್ಮನೆ ವೇಸ್ಟ್ ಅನ್ನಿಸ್ತೈತಿ. ಯಾಕೆ ಎಣ್ಣೆ ಸರಿಯಾಗಿ ಕಾದಿರಲ್ಲ, ಸರಿ ನಮ್ಗೆ ತಿನ್ನೋಕ್ಕೂ ಮನಸ್ಸಾಗಲ್ಲ. ಹಾಗಾಗಿ ಆ ಥರ ಒಂದು ಎಷ್ಟೊಂದು ಹಾಕಿ ವೇಸ್ಟ್ ಮಾಡೋಕ್ಕಿಂತ ಒಂದನ್ನು ಹಾಕಿ ತೆಗೆದುಬಿಡ್ರಿ. ಆಮೇಲೆ ಅಷ್ಟೊತ್ತಿಗೆ ಎಣ್ಣೆ ಕಂಪ್ಲೀಟಾಗಿ ಕಾದಿರ್ತೈತಿ. ಈಗ ನೋಡ್ತಿರ್ಬೋದು ಇಷ್ಟು ಬಜ್ಜಿ ಬಿಟ್ಟಿದ್ದೀನಿ ನಾನು. ಆ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಕೊಂಡಿದ್ದೀನಿ, ತೆಳ್ಳಗೆ ಉದ್ದುದ್ದಕ್ಕೆ ಹೆಚ್ಕೊಂಡಿನಲ್ಲ, ಒಳ್ಳೆ ಕಾಂಡ ಬಜ್ಜಿ ಥರನೇ ಎಷ್ಟು ಮಸ್ತ್ ಬರಕತ್ತವು. ಒಂದು ಸೈಡ್ ಕಲರ್ ಚೇಂಜ್ ಆಗೋಟ್ಲೆ ಆಟೋಮೆಟಿಕ್ ಟರ್ನ್, ಅಂದ್ರೆ ಒಟ್ಟಿಗೆ ಜಾನ್ಸ್ ಔಟ್ ಅಂತೀವಲ್ಲ, ಅದು ಸ್ಪೂನ್ ಐತಲ್ಲ, ಅದನ್ನ ಟರ್ನ್ ಮಾಡೋದು. ಅದ್ರೊಳಗೆ ಒಟ್ಟಿಗೆ ತೊಗೊಂಡು ಹಾಕಿಬಿಡ್ರಿ. ಅಂದಾಗ ಯಾವ ಬಜ್ಜಿನೂ ಹಸಿ ಹಸಿ ಒಂದು ಪೂರ್ತಿ ಫ್ರೈ ಆಗೋದು, ಒಂದು ಹಸಿ ಹಸಿ ಆಗೋದು ಆ ಥರ ಆಗೋದಿಲ್ಲ. ನೋಡ್ತಿರ್ಬೋದು ನೋಡಿರಿ, ಈವನ್ನಾಗಿ ಎಷ್ಟು ಚಂದ ಪರ್ಫೆಕ್ಟಾಗಿ ಎಲ್ಲನೂ ಒಂದೇ ಥರ ಫ್ರೈ ಆಗಿದಾವು. ನೋಡ್ತಿರ್ಬೋದು ವಿಡಿಯೋದೊಳಗೆ. ಹಂಗೆ ಮಾಡ್ಕೊರಿ. ಒಂದೊಂದು ಹಾಕೋತ ಕುಂತ್ರೆ ಒಂದೊಂದು ಬೇಗ ಬೇಗ ಟರ್ನ್ ಆಗೋದಿಲ್ಲ, ಕೆಲವೊಂದು ಅಲ್ಲಿ ಬೇಗ ಜಾಸ್ತಿ ಫ್ರೈ ಆಗ್ಬಿಡ್ತಾವೆ. ಹಂಗೆ ಆಗ್ಬಿಡ್ತಂದ್ರೆ ಈ ಥರ ಮಾಡಿರಿ, ಟಿಫನ್ ಮಾಡಿರಿ, ಒಟ್ಟಿಗೆ ಟರ್ನ್ ಮಾಡಿಬಿಡ್ರಿ. ಅದ್ರೊಳಗೆ ತುಂಬಾ ತೊಗೊಂಡು ಅಷ್ಟು ಬಜ್ಜಿನ. ಈಗ ನೆಕ್ಸ್ಟ್ ಇನ್ನೊಂದು ಸರಿ ಹಾಕಿ ತೋರ್ಸಾಕತ್ತೀನಿ ನಿಮ್ಗೆ. ಈ ಥರ ಹುಷಾರಾಗಿ ಬಿಡಿರಿ. ಪದೇ ಪದೇ ಮಾಡಿ ರೂಢಿ ಇದ್ದವ್ರಿಗೆ ಏನು ಅನ್ಸೋದಿಲ್ಲ. ಸ್ಟಾರ್ಟಿಂಗ್ ಏನಾರು ಮಾಡೋರಿಗಿದ್ರೆ ಈ ಥರ ಪೂರ್ತಿ ಹಿಟ್ಟು ನೋಡ್ತಿರ್ಬೋದು ನೀವು ಹೆಂಗೆ ಮಾಡ್ಕೊಂಡು ನಾನು ಅಂತೇಳಿ. ಈ ಥರನೇ ಇರಲಿ ಬಜ್ಜಿ ಹಿಟ್ಟು ಅಂದಾಗ ಮೆದುವಾಗಿ ಚಲೋತ್ನಾಗ ಬರ್ತವೆ ಬಜ್ಜಿ ಅನ್ನೋದು. ನೋಡಿಕೊಂಡು ಹುಷಾರಲ್ಲೇ ಹಾಕಿರಿ. ಎಣ್ಣೆ ಸಿಡಿಯೋ ಚಾನ್ಸಸ್ ಭಾಳ ಇರ್ತೈತಿ, ಯಾಕಂದ್ರೆ ಹಿಟ್ಟು ನಾವು ಸ್ವಲ್ಪ ಮೆದುವಾಗೆ ಮಾಡ್ಕೊಂಡೀವಿ. ನೋಡ್ತಿರ್ಬೋದು ಎಷ್ಟು ಸಖತ್ತಾಗಿ ಬಂದವು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿರ್ತೈತೆ ಅನ್ಕೋತೀನಿ ಸ್ನೇಹಿತರೆ. ನೋಡ್ತಿರ್ಬೋದು ಎಣ್ಣೆ ಒಳಗೆ ಒಂಚೂರು ಎಲ್ಲೂ ಬ್ಲ್ಯಾಕ್ ಬ್ಲ್ಯಾಕ್ ಆಗಕ್ಕೆ ಬಿಟ್ಟಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಫ್ರೈ ಮಾಡಿದ್ದೀನಿ. ಇವಾಗ ನೋಡಿರಿ ಎಲ್ಲ ಮಾಡೋದು ಆಯಿತು. ಇಷ್ಟೇ ಮಾಡಿದ್ದೆ ನಾನು ಸ್ನ್ಯಾಕ್ಸಿಗೆ ಟೀ ಜೊತೆಗೆ ಅಂತೇಳಿ. ನೋಡ್ತಿರ್ಬೋದು ಹೊರಗಡೆ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಗೋಲ್ಡನ್ ಬ್ರೌನ್ ಕಲರ್ ಬಂದವು, ಒಳಗಡೆ ಕೂಡ ಅಷ್ಟೇ ಸಾಫ್ಟಾಗಿ ಮೆದುವಾಗಿ ಬಂದಿದ್ದು, ಸಖತ್ತು ಟೇಸ್ಟಾಗಿದ್ದವು. ಆಮೇಲೆ ಏನು ಓಮ್ ಕಾಳು ಹಾಕಿರೋದ್ರಿಂದ ತಿನ್ನುವಾಗ ಫ್ಲೇವರ ಭಾರಿ ಕೊಡಾಕತ್ತೈತ್ರಿ ಬಾಯಾಗ. ನೀವು ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿರಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡಿಕೊಡ್ರಿ. ಹೀಗೆ ಸಪೋರ್ಟ್ ಮಾಡಿರಿ. ಒಂದ್ಸರಿ ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿರಿ. Thanks for watching.